ಪ್ರೀತಿ ಎಂಬ ಬಲೆ ಬೀಸಿ ಬಡ ಹೆಣ್ಣು ಮಕ್ಕಳನ್ನ ಯಾಮಾರಿಸಿ ಮದುವೆಯಾಗಿ ಕಿರುಕುಳ ಕೊಡುವವನನ್ನ ವೇಮಗಲ್ ಪೊಲೀಸ್ ಠಾಣೆಯ ಪಿಎಸ್ಐ ಹೇಮಂತ್ ಕುಮಾರ್ ಮತ್ತು ಎಎಸ್ಐ ಮುನಿರಾಮನ್ ಮತ್ತು ಸಿಬ್ಬಂದಿ ವರ್ಗದವರು ಎಡೆಮುರಿ ಕಟ್ಟಿದ್ದಾರೆ. ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿಯ ಕ್ಯಾಲನೂರು ಗ್ರಾಮದ ಅನುಷಾ ಎಂಬ ಯುವತಿಯನ್ನ ಪಾವಗಡ ತಾಲೂಕಿನ ಮರೂರು ಗ್ರಾಮದ ಅನಿಲ್ ಕುಮಾರ್ ಎಂಬುವವನು ಪ್ರೀತಿಯ ನಾಟಕವಾಡಿ, ನಾನು ವೃತ್ತಿಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಯಾಗಿ ಬೆಂಗಳೂರು ಮಹಾನಗರ ಪಾಲಿಕೆ ನಿರ್ದೇಶಕನಾಗಿ ಇದರ ಬೆನ್ನಟ್ಟಿ ಹೋದ ನಿಮ್ಮ ಹೆಮ್ಮೆಯ RV5 Kannada ಸುದ್ದಿ ವಾಹಿನಿಗೆ ದೊರೆತ ವಿಡಿಯೋಗಳನ್ನು ನೋಡಿ ಒಮ್ಮೆ ಬೆರಗಾಗಿ ಹೋದ್ವು. ಏನಪ್ಪಾ ಅನಿಲ್ ಕುಮಾರ್, ಏನ್ ನಿನ್ ಕೆಲಸ ಅಂತ ನಮ್ಮ RV5 ಸುದ್ದಿ ವಾಹಿನಿ ಪ್ರಶ್ನಿಸಿದ್ರೆ, ನಾನು ಪೊಲೀಸ್ ಅಕಾಡೆಮಿಯಲ್ಲಿ ಕೋಚಿಂಗ್ ತೆಗೆದುಕೊಳ್ತಿದ್ದೇನೆ, ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ, ನನ್ನ ಸೇವೆಯನ್ನು ಗುರುತಿಸಿ ಬೈರತಿ ಬಸವರಾಜ್ ಅವರು ನನಗೆ ಸಿಹಿ ನೀಡಿದ್ದಾರೆ ಅಂತ ಹೇಳ್ತಾನೆ. ಜೊತೆಗೆ ವಿಧಾನಸೌಧ ಪೊಲೀಸ್ ಅಕಾಡೆಮಿ, ತಹಶೀಲ್ದಾರ್ ಕಚೇರಿ, ಆಹಾರ ಇಲಾಖೆ ಕಚೇರಿಗಳ ಬಳಿ ಹೋಗಿ ಸೆಲ್ಫಿ ಫೋಟೋ ತೆಗೆದುಕೊಳ್ತಾನೆ. ಆಮೇಲೆ ನಕಲಿ ಗುರುತಿನ ಚೀಟಿಗಳನ್ನು ಮಾಡಿಸಿಕೊಂಡು ಬಡ ಹೆಣ್ಮಕ್ಳನ್ನ ಯಾಮಾರಿಸೋದು ದೊಡ್ಡ ಉದ್ಯೋಗ. ಇವನ ಅಕ್ರಮಗಳನ್ನ ಕಣ್ಣಾರೆ ಕಂಡ ಕ್ಯಾಲನೂರು ಗ್ರಾಮದ ನೊಂದ ಕುಟುಂಬ ದೂರು ದಾಖಲಿಸಿದಾಗ ಇವನ ಅಕ್ರಮಗಳನ್ನ ವೇಮಗಲ್ ಪೊಲೀಸ್ ಠಾಣಾ ಸಿಬ್ಬಂದಿಯವರು ಬಾಯಿ ಬಿಡಿಸೋದ್ರ ಮುಖಾಂತರ ಕೃಷ್ಣನ ಮನೆಗೆ ಕಳಿಸಿಕೊಟ್ಟಿದ್ದಾರೆ.